ಹಾಂ ರೀ ಎಲ್ಲರಿಗೂ ಏನಪ್ಪ ಅಂತಂದ್ರೆ ಮತ್ತೊಂದು ಗಿಚ್ ಗಾಡಿ ತೊಗೊಂಡು ಬಂದೀನಿ ನಿಮಗೂ ಭಾಳ ಆಫರ್ದಾಗ ಕಮ್ಮಿ ಆಫರ್ದಾಗ. ಏನಪ್ಪ ಅಂತಂದ್ರೆ ಈ ಆಟೋ ಅದ ನೋಡ್ರಿ, ಅಪ್ಪೆ ಆಟೋ ಮಾರದ. ಏಟಕಪ್ಪ ಪ್ರೈಸ್ ಅಂತಂದ್ರೆ ಇದ್ರ ಪ್ರೈಸ್ ಬಂದುಬಿಟ್ಟು ತೊಂಬತ್ತು ಸಾವಿರ ಹೇಳಕತ್ತಾರ. ಇದ್ದರ ಮಾಡಲ್ ಬಂದುಬಿಟ್ಟು ನೋಡಿ ಎರಡು ಸಾವಿರದ ಹದಿನಾಲ್ಕು. ಆರ್ ಸಿ ಕಾರ್ಡ್ ಹಾಕಿದ್ದೀನಿ, ಪೂರ ಚೆಕ್ ಮಾಡ್ಕೊಳ್ಳಿ ಕ್ಲಿಯರಾಗಿ ನೋಡಿ. ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಇದು, ಇಪ್ಪತ್ತೊಂದು ಮೂರು ಎರಡು ಸಾವಿರದ ಹದಿನಾಲ್ಕು ಇದೆ ಮಾಡಲ್ಲು. ಇದ್ರ ಪ್ರೈಸ್ ಬಂದುಬಿಟ್ಟು ತೊಂಬತ್ತು ಸಾವಿರ ಹೇಳ್ತಾ ಇದ್ದಾರೆ. ಏನಾದರೂ ನಿಮ್ಮ ಕಡೆಯಿಂದ ಬಂದರೆ ಕಮ್ಮಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಯಾರಿಗಾದರೂ ಕಮ್ಮಿ ರೇಟಲ್ಲಿ ಗಾಡಿ ಹುಡುಕ್ತಾ ಇದ್ದೀರಪ್ಪ ಅಪ್ಪೆ ಅಂತಂದ್ರೆ ಈ ಗಾಡಿ ನೋಡ್ಬೋದು, ನಿಮಗೆ ಬೆಟರ್ ಕಂಡೀಷನ್ ಇದೆ ಗಾಡಿ ಮಾತ್ರ. ಯಾರಿಗಾದರೂ ಲೋ ಬಜೆಟಲ್ಲಿ ತೊಗೋಬೇಕಂದ್ರೆ ಗಾಡಿ ಈಸಿಯಾಗಿ ತೊಗೊಳ್ಬೋದು. ಯಾರಿಗೂ ಭೀ ಬೇಕಾದರೆ ಇದ್ರ ಅಡ್ರೆಸ್ ಬೇಕಾಯ್ತಪ್ಪ ಅಂತಂದ್ರೆ ಹೇಳ್ತೀನಿ ಕೇಳಿ. ಸುರ್ಪುರ್ ಡಿಸ್ಟಿಕ್ ತಾಳಿಕೋಟೆ ಊರಲ್ಲಿದೆ ಗಾಡಿ. ಗಾಡಿ ಬೇಕಾಯ್ತಪ್ಪ ಅಂದ್ರೆ ಕಸ್ಟಮರ್ ನಂಬರ್ ಹಾಕಿರ್ತೀನಿ ಕೆಳಗಡೆ, ಕಸ್ಟಮರ್ನ ಕಾಂಟ್ಯಾಕ್ಟ್ ಮಾಡಿ ಪೂರ ಡೀಟೇಲ್ಸ್ ತೊಗೊಳ್ಳಿ. ಅವ್ರ ಹತ್ರ ಏನೇನಿದೆ ಏನೇನಿಲ್ಲ ಅಂತ ನಿಮಗೆ ಬಜೆಟ್ ಏನಂಬುದನ್ನು ಕ್ಲಿಯರಾಗಿ ಹೇಳ್ಕೊಡ್ತಾರೆ. ಗಾಡಿ ಫಿಟ್ನೆಸ್ ಏನಿದೆ ಅಂತ ಎಲ್ಲನೂ ಟೋಟಲ್ಲೇ ಹೇಳ್ಕೊಡ್ತಾರೆ. ಗಾಡಿ ಬಗ್ಗೆ ಏನು ಟೆನ್ಷನ್ ತೊಗೊಳಂಗಿಲ್ಲ. ಬಟ್ ಲೋ ಬಜೆಟ್ನಾಗ ಗಾಡಿ ಕೊಡಕತ್ತಾರ, ಅದ್ರ ಸಲಿಂದ ಹೇಳಕತ್ತೀನಿ. ಯಾರಿಗಾದ್ರೂ ಬೇಕಾದ್ರೂ ಈ ಗಾಡಿ ನೋಡ್ಬೋದು ನೀವು, ಲೋ ಬಜೆಟಲ್ಲಿ ಸಿಗ್ತಾ ಇದೆ. ಬಜೆಟ್ ಏನು ಹೈ ಇಲ್ಲ, ಬಟ್ ಮಾಡಲ್ ಚೌದ ಇದೆ, ಗಾಡಿ ಚೆನ್ನಾಗಿಟ್ಟಿದ್ದಾರೆ ಅನಿಸುತ್ತೆ. ಅದಕ್ಕೋಸ್ಕರ ಯಾರಿಗಾದರೂ ಗಾಡಿ ಅಪ್ಪೆ ಗಾಡಿ ಪ್ಯಾಸೆಂಜರ್ ಗಾಡಿ ಹುಡುಕ್ತಾ ಇದ್ದರೆ ಈ ಗಾಡಿ ನೀವು ಈಸಿಯಾಗಿ ನೋಡ್ಬೋದು. ಏನಾದರೂ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯ್ತಪ್ಪ ಅಂತಂದ್ರೆ owner ನಂಬರ್ ಕೊಟ್ಟಿರ್ತೀನಿ, ಡೈರೆಕ್ಟ್ ಅವರಿಗೆ ಮಾತಾಡಿ. ಮಾತಾಡಿದ ಮೇಲೆ ಅವ್ರ ಹತ್ರ ಏನೇನಿದೆ ಡೀಟೇಲ್ಸ್ ಎಲ್ಲನೂ ತಗೊಳ್ಳಿ. ಆರ್ ಸಿ ಕಾರ್ಡ್ ಹಾಕಿದ್ದೀನಿ, ಅದನ್ನು ನೋಡ್ಕೊಳ್ಳಿ ಪರ್ಫೆಕ್ಟಾಗಿ. ಆಮೇಲೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಕೇಳಿದರೆ ಡೀಟೇಲ್ಸ್ ಕ್ಲಿಯರಾಗಿ ಕೊಡ್ತಾರೆ ಪಾರ್ಟಿಯವರು. ಅದಕ್ಕೋಸ್ಕರ ಯಾರಿಗಾದರೂ ಬೇಕಾಯ್ತಪ್ಪ ಅಂತಂದ್ರೆ ಈ ಗಾಡಿ ನೋಡಿರಿ, ಲೋ ಬಜೆಟ್ನಾಗ ಸಿಗಾಕತ್ತದ. ಬಟ್ ಇದು ಬಿ ಎಸ್ ತ್ರೀ ಮಾಡಲ್ ಗಾಡಿ, ಬಟ್ ಸಿಗಲ್ಲ, ಆಲ್ಮೋಸ್ಟ್ ಗಾಡಿಗಳು ಸಿಗ್ತಾ ಇಲ್ಲ ಇವಾಗ. ಯಾರಿಗಾದರೂ ಬೇಕಾದ್ರೆ ಈಸಿಯಾಗಿ ನೋಡಿ ತೊಗೊಳ್ಳಿ ಗಾಡಿ, ಲೋ ಬಜೆಟಲ್ಲಿ ಕೊಡ್ತಾ ಇದ್ದಾರೆ. ತೊಂಬತ್ತು ಸಾವಿರ ಹೇಳಿದ್ದಾರೆ. ನಿಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದರೆ ಏನಾದರೂ ಕಡಿಮೆ ಮಾಡಿಕೊಡ್ತೀನಿ ಸರ್ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನೀವು ಏನಾದರೂ ಹೆಚ್ಚು ಕಮ್ಮಿ ಮಾಡಿ ತಗೊಳ್ತೀನಂತಂದರೆ ಈ ಗಾಡಿನ ಈಸಿಯಾಗಿ ನೋಡ್ಬೋದು, ಹಾಗೇನಿಲ್ಲ. ಇದರ ಅಡ್ರೆಸ್ ಮಾತ್ರ ಪರ್ಫೆಕ್ಟಾಗಿ ಕೇಳ್ಕೊಳ್ಳಿ. ಸುರ್ಪುರ್ ಡಿಸ್ಟಿಕ್ಕು, ತಾಳಿಕೋಟೆ ಊರು. ಮತ್ತು ಇನ್ನೂ ಇನ್ಫಾರ್ಮೇಷನ್ ಏನಾದರೂ ನಿಮಗೆ ಬೇಕಾಯ್ತಪ್ಪ ಅಂತಂದ್ರೆ ನೀವು ಪಾರ್ಟಿನ ಕಾಂಟ್ಯಾಕ್ಟ್ ಮಾಡಿ ಕೇಳಿರಿ. ಅವ್ರ ಪಾರ್ಟಿ ನಂಬರ್ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೀನಿ, ಈಸಿಯಾಗಿ ಕ್ಲಿಯರಾಗಿ ಹೇಳ್ತಾರೆ ನೋಡಿರಿ. ವಿಡಿಯೋ ಏನಾದರೂ ನಿಮ್ಗೆ ಈ ಥರ ಇಷ್ಟ ಆಗಕತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ. ಸ thank you.